ಹಲೋ, ಹಾಂ, ಹೇಳೆ ಗೌರ. ಹ್ಞೂ, ಹೌದಾ? ಹ್ಞೂ, ಸರಿ ಸರಿ ಸರಿ. ಹ್ಞೂ, ಹೌದಾ? ಹ್ಞೂ, ಆಯ್ತು ಕಣವ. ಹ್ಞೂ, ಹಂಗೆ ಮಾಡು. ಹ್ಞೂ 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 ಹ್ಞೂ, ಸರಿ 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 ತಾ. ಹ್ಞೂ, ಹುಷಾರು ಮಗ, ಹುಷಾರು. ಹ್ಞೂ, ಹುಷಾರಾಗಿ ಬರ್ರಿ. ಹ್ಞೂ, ಇಡನೆ. ಅಜಾ, ಅಜಾ.
ಯೋನೇ, ಏನಾತು? ಅದ್ಯಾಕಂಗೆ ಕೂಕ್ಯಂಡಿಯ?
ಅಜ, ಅದೇನಂದ್ರೆ ಗೌರ ಫೋನ್ ಮಾಡಿದ್ಲು. ಹ್ಞೂ, ನಿನ್ನ ಮಗಳು. ಹ್ಞೂ, ಆಕಿ ಏನೋ ಪಕ್ಕದೂರಾಗಿ ಏನೋ ಬ್ಯಾಂಕಿನ ಕೆಲಸ ಐತಂತ ಕಣಜ. ಹ್ಞೂ, ಹಂಗೆ ಅದಕ್ಕೆ ಬರ್ತದ್ಲಂತೆ. ಹ್ಞೂ, ಹಂಗೆ ಹತ್ರ ಅಲ್ಲ ಊರು. ಹ್ಞೂ, ಅದಕ್ಕೆ ಬಂದು ನಿನ್ನು ಅಪ್ಪಯ್ಯನು ನೋಡ್ಕೊಂಡು ಹೋಗ್ತೀನಿ ಕಣೆ ಅವಣಿ ಅಂತ ಅಂದ್ಲು. ಹ್ಞೂ, ಅದಕ್ಕೆ ಬಂದು ಒಕ್ಕಳಂತೆ ಕಣಜ, ಹಂಗೆ ಉಳ್ಕೊಳಕ್ಕಿಲ್ಲಂತೆ. ಆ ಜೊತೆಗೆ ಮಗಿನೂ ಕರ್ಕೊಂಡ್ ಬರ್ತದಾಳೆ. ಹ್ಞೂ, ಹಂಗೆ ಹೋದ್ರೆ ಮಗಳು ಏನು ಚಂದ ಇರ್ತತಿ ಹೇಳು. ಹೋಗಿ ಒಂದು 2 ಕೆಜಿ ಕೋಳಿನಾರ ತರೋಗಜ. ಸಾರು ಮಾಡಿಟ್ರೆ ಉಂಡೊಕ್ಕಳೆ.
ಓ, ಗೌರ್ ಬರ್ತದಳೇನು? ಹ್ಞೂ, ಆತ್ ತಗ. ಹ್ಞೂ, ಹೋಗಿ ತಗೊಂಬರ್ತೀನಿ. ಹ್ಞೂ, ಪಾಪ ಮಗ ಯೋಸ್ ದಿನ ಆದ್ಮೇಲೆ ಬರ್ತದಳೆ ಊರಿಗೆ. ಹ್ಞೂ, ಚೆನ್ನಾಗಿ ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ಇಡ್ರಿ. ಹ್ಞೂ, ಉಂಡು ಒಕ್ಕಳೆ.
ಹ್ಞೂ, ಸರಿ ಸರಿ, ನೀನು ಬೇಗ ಬೇಗ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬರೋ ಹೋಗು. ನಾನು ಅಟ್ಟತ್ತಿಗೆ ಮಸಾಲೆ ಎಲ್ಲ ಹರ್ಕಂತೀನಿ.
ಹ್ಞೂ, ಸರಿ ತಗ.
ಪಾಪ ನನ್ನ ಮಗ ಯೋಸ್ ದಿನ ಆದ್ಮೇಲೆ ಬರ್ತೈತೆ ತೋರ್ ಮನೆಗೆ. ಹ್ಞೂ, ವಾಟ್ ತುಂಬ ಉಣ್ಣಕ್ಕಿಟ್ಟು ಕಳಿಸ್ಬೇಕು. ತೆಗಿ, ಇವ ಅಜ್ಜ ಕೋಳಿ ಕಟ್ ಮಾಡ್ಸ್ಕೊಂಡ್ ಬರೋ ಅಷ್ಟೊತ್ತಿಗೆ ಗಡಗಡ ಮಸಾಲೆ ಹರ್ಕನದ. ನನ್ನ ಮಗಳು ಬರೋ ಅಷ್ಟೊತ್ತಿಗೆ ಅಡುಗೆ ಮಾಡಿಟ್ರೆ ಹೊಟ್ಟೆ ತುಂಬ ಉಂಡೋಕಳೆ. ಅಜ್ಜಿ, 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 ಇದೇನಿದು? ಇವ ಅಜ್ಜಿ ಇಷ್ಟು ಕೂಗಿದ್ರು ಸುಮ್ಮನೆ ಐತೆ, ಇಷ್ಟೊತ್ತದಿಂದ ಕೂಗ್ತಾ ಇದೀನಿ. ಅಜ್ಜಿ! ಓ ಓ, ಏನ ಪಾಪ? ಇದೇನಜ್ಜಿ, ಏನಾಗೈತೆ ನಿನಗೆ? ಊಟ ಹತ್ರದಿಂದ ಅಜ್ಜಿ ಅಜ್ಜಿ ಅಂತ ಕೂಗ್ತಾ ಇದೀನಿ, ನೀನ್ ನೋಡಿದ್ರೆ ತಲೆ ಬಗ್ಗಿಸ್ಕೊಂಡು ಸುಮ್ನೆ ಏನೋ ಯೋಚ್ತಾ ಇದೀಯಲ್ಲ. ಇದು ಯಾಕ ತುಂಬಾ ಖುಷಿಯಾಗಿರಂಗಿದೀಯಾ? ಏನೋ ಯೋಚನೆ ಮಾಡ್ತಿದೀಯಾ? ಪಾಪ, ಅದು ನಿಮ್ಮ ಅತ್ತೆವ್ವ ಮತ್ತೆ ನಿಮ್ಮ ಅತ್ತೆವ್ವನ ಮಗಳು ಬರ್ತದಾರಂತೆ ಕಣ್ಲಾ. ಹ್ಞೂ, ಅದಕ್ಕೆಯ ನಿಮ್ಮ ಅತ್ತೆವ್ ಬರೋ ಅಷ್ಟೊತ್ತಿಗೆ ಕೋಳಿ ಸಾರು ಮಾಡಿಟ್ರೆ ಉಂಡೊಕ್ಕಳೆ ಅಂತ ಹೇಳಿ ಕೋಳಿ ತರ ಕಳ್ಸಿ ನಿಮ್ಮ ಅಜ್ಜಿಗೆ. ಹ್ಞೂ, ಈ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತತಿ. ನಿಮ್ಮ ಅಜ್ಜಿ ಮಾಡಿಸ್ಕೊಂಡ್ ಬರೋ ಅಷ್ಟೊತ್ತಿಗೆ ನಾನು ಸಾರಿಗೆಲ್ಲ ಮಸಾಲೆ ಹರ್ಕನಕ್ಕೆ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂತಿದ್ದೆ ಕಣ್ಲ. ಹ್ಞೂ, ಮಗಳು ಬರೋ ಖುಷಿಗೆ ನೀನ್ ಕೂಗಿದ್ದೇ ಗೊತ್ತಾಗ್ಲಿಲ್ಲ. ಹ್ಞೂ. ವಾ, ಮಗಳು ಬರ್ತದಳೆ ಅಂತ ಹೇಳ್ಬಿಟ್ಟು ನಮ್ಮನ್ನೇ ಮರ್ತು ಬಿಟ್ಟಿಯಾ? ಲೇ, ಹಂಗೇನಿಲ್ಲ ಕಣ್ಲ. ಮತ್ತೆ ಮಗಳು ಅಪರೂಪಕ್ಕೆ ಯಾವಾಗ ಒಂದ್ಸಲಿ ತೋರ್ ಮನೆಗೆ ಬರ್ತದಳೆ ಅಂದಾಗ ಮತ್ತೆ ಖುಷಿ ಆದೇ ಆಕತ್ ಮತ್ತೆ ಅವ್ವಂದ್ರುಗಳಿಗೆ. ಆಟೆಯ ನನ್ನ ಮಗಳು ಯೋಸೋ ದಿನ ಆದ್ಮೇಲೆ ಮನೆಗೆ ಬರ್ತದಾಳೆ. ಹಂಗಾಗಿ ಮತ್ತೆ ಒಂದಿಟ್ಟು ಖುಷಿ ಇದ್ದೇ ಇರ್ತತಿ. ವಾ, ಮಗಳು ಬರ್ತದಾಳೆ ಅನ್ನೋ ಖುಷಿಗೆ ನಿನ್ನ ಕಿವಿನೇ ಕೇಳ್ತಿಲ್ಲ. ನಾನು ಆಟ ಕೂಗಿದ್ರು ಆ ಇಲ್ಲ, ಹೂ ಇಲ್ಲ. ಈಗಲ್ಲ ನೀನು ಮಗಳು ಬರೋ ಲೋಕದಲ್ಲಿದೀಯ. ಹ್ಮ್.
ಹ್ಞೂ ಕಣ್ಲ ಕಳ್ಳನ್ ಮಗನೇ, ನನ್ ಮಗಳು ಬರ್ತದಳೆ ಅಂತಂದು ನನ್ಗೆ ಯಾರು ಮಾತಾಡ್ಸಿದ್ರು ಕೇಳಕ್ಕಿಲ್ಲ ಈಗ. ಹ್ಞೂ, ಹಂಗೆ ಯಾ ನಿಮ್ಮ ಅತ್ತೆ ಮಗಳು ಬರ್ತದಳೆ ಕಣ್ಲಾ. ಏ, ಅತ್ತೆ ಮಗಳು ತಗೊಂಡು ನಾನೇನ್ ಮಾಡ್ಲಿ? ಏ, ಹೋಗಜ್ಜಿ, ಈಗೇನು ಕೋಳಿ ಸಾರು ಮಾಡ್ತಿದ್ದಿ ತಾನೆ ಇವತ್ತು? ಹ್ಞೂ ಕಣ್ಲ ಪಾಪ. ಹ್ಞೂ, ನಿಮ್ಮ ಅತ್ತೆ ಬರೋ ಅಷ್ಟೊತ್ತಿಗೆ ಕೋಳಿ ಸಾರು ಮಾಡಿದ್ರೆ ಪಾಪ ಹೊಟ್ಟೆ ತುಂಬಾ ಉಣ್ಬಿಟ್ಟು ಒಕ್ಕಳೆ ಅಂತಂದು ಕೋಳಿ ತರ ಕೇಳಿದೀನಿ. ಒಳ್ಳೇದ್ ಮಾಡಿದ್ ಬಿಡಜ್ಜಿ. ಇವತ್ತೇ ನೆಪದಲ್ಲಾದ್ರೂ ನಾವು ಇವತ್ತು ಕೋಳಿ ಸಾರು ಉಣ್ಬೋದು. ತುಂಬಾ ದಿವಸದಿಂದ ಕೋಳಿ ಸಾರು ಮಾಡಿಜಿ ಮಾಡಿಜಿ ಅಂದ್ರೆ ನೀ ಮಾಡ್ತಿರ್ಲಿಲ್ಲ. ಈಗ ಮಗಳು ಬರ್ತದಳೆ ಅಂತಂದು ಕೋಳಿ ಸಾರು ಮಾಡ್ತಿದೀಯ. ಅವತ್ತೆ ನೆಪದಲ್ಲಾದ್ರೂ ಇವತ್ತು ನನಗೆ ಹಬ್ಬನೂ ಹಬ್ಬ ಕೋಳಿ ಸಾರ್ದು. ಹಾ, ಒಲೆ ಇವನ ನೋಡ್ದೆ ಹೆಂಗ್ ಮಾತಾಡ್ತಾನೆ. ಏನ್ ಯಾವತ್ತು ಕೋಳಿ ಸಾರೇ ಮಾಡಿಟ್ಟಿಲ್ಲ ಇವನ್ಗೆ ಅನ್ನೋ ತರ ಮಾತಾಡ್ಬಿಟ್ಟ. ಏನ್ಲ, ನಿಮ್ಮ ಅತ್ತೆ ಬೋರ್ತದಳೆ ಅಂದಕ್ಕೆ ಕೋಳಿ ಸಾರು ಮಾಡ್ತಿದೀವ? ಯಾಕೆ, ನಿನಗೆ ಕೋಳಿ ಸಾರು ಮಾಡಿಟ್ಟು ಉಣ್ಸಿಲ್ವೇ ನಾವು? ಯಾ, ಸುಮ್ ಕುತ್ಕೊಳ್ಳಜ್ಜಿ ನೀನು. ಯೋಸ್ ದಿನ ಆತು, ಕೋಳಿ ಸಾರು ಎಲ್ ಮಾಡಿ ಹೇಳು? ಕೋಳಿ ಸಾರೇ ಮಾಡಿಲ್ಲ, ಬರೀ ಸೊಪ್ಪು ಸಾರಂತೆ, ಅದೇ ಅವರೆಕಾಳು ಸಾರಂತೆ, ಬೊಜ್ಜಿ ಅಂತೆ, ಚಟ್ನಿ ಅಂತೆ, ಬರೀ ಇಂಥದೇ ಮಾಡ್ತಿದ್ಯಾ ಕಣಜ್ಜಿ. ಎಲ್ ಮಾಡಿದ್ಯಾ ಹೇಳು ಕೋಳಿ ಸಾರು? ಇವತ್ತು ಅವತ್ತೆಮ್ ಬರ್ತೈತೆ ಅಂತ ಹೇಳಿ ಕೋಳಿ ಸಾರು ಮಾಡ್ತಿದ್ಯಾ. ಹೋಗ್ಲಿ, ಅವತ್ತೆಮ್ಮ ನೆಪದಲ್ಲಾದ್ರೂ ಇವತ್ತು ಕೋಳಿ ಸಾರು ಉಣ್ಣಕ್ಕೆ ಚಾನ್ಸ್ ಸಿಕ್ತಲ್ಲ ಬಿಡು. ಅಲ್ಲೇ ಕಾಳ್ ನನ್ ಮಗನೇ, ಭಾರಿ ಮಾತಾಡೋದ್ ಕಲ್ತು ಬಿಟ್ಟಿದ್ಯಾ ನೀನು. ಹ್ಞೂ. ಅಜ್ಜಿ, ಅಜ್ಜಿ, ಅತ್ತೆಮ್ಮ ಯೋಟತ್ತಿ ಬರ್ತದಂತೆ? ಲೋ ಪಾಪ, ಹ್ಞೂ, ಈಗ ಮಧ್ಯಾಹ್ನ ಹೊಟ್ಟತಿ ಬರ್ತಾಳಂತೆ. ಹ್ಞೂ, ಅದೇನೋ ಬ್ಯಾಂಕಿಂಗ್ ಕೆಲ್ಸ ಐತಂತೆ, ಅದನ್ನ ಮುಗಿಸ್ಕೊಂಡು ಈ ಕಡೆಗೆ ಬರ್ತಾಳಂತೆ. ಹ್ಞೂ, ಇನ್ನು ನಿಮ್ಮ ಅತ್ತೆ ಬರೋದು ಮಧ್ಯಾಹ್ನ ಆಕತಿ. ಹ್ಞೂ, ಆಟತಿಗೆ ಸಾರು ಮಾಡಿ ಮುದ್ದೆ ಮಾಡಿ ಇಟ್ಬಿಡ್ತೀನಿ. ಹ್ಞೂ, ಬೇಗ ಮಾಡಜ್ಜಿ. ನಾನು ಉದ್ಕ ಕುಡ್ದು ಪೀಸ್ ಬೆಂದವ ಇಲ್ಲ ಅಂತ ಹೇಳ್ತೀನಿ. ಅತ್ತೆಮ್ ಬರೋ ಹೊಟ್ಟತಿಗೆ ಚೆನ್ನಾಗೈತೆ ಇಲ್ಲ ಸಾರು ಅಂತ ಹೇಳೋದ್ ಬ್ಯಾಡ್ವಿ. ಹ್ಞೂ, ಅದಕ್ಕನಾದ್ರೂ ಅತ್ತೆಮ್ ಬರೋಕಿನ ಮುಂಚೆಯೇ ಬೇಗ ಬೇಗ ಮಾಡಿ ನನಗೆ ಕೊಡು. ಹ್ಞೂ, ನಾನು ಹೆಂಗೈತೆ ಅಂತ ನೋಡಿ ಹೇಳ್ತೀನಿ. ಲೇ, ಆ ಕೋಳಿ ಸಾರು ಬೇಗ ಉಣ್ಣ ಆಸೆಗೆ ಅಜ್ಜಿ ಅಜ್ಜಿ ಬೇಗ ಮಾಡಜ್ಜಿ, ಉದ್ಕ ಕುಡ್ದು ಪೀಸ್ ಬೆಂದವ ಇಲ್ಲ ಅಂತ ನೋಡಿ ಹೇಳ್ತೀನಿ ಅಂತ ಹೇಳ್ತಾನೆ. ಲೇ ಕಳ್ ನನ್ ಮಗನೇ, ನಿನ್ನ ಆಟ ನನಗೆ ಗೊತ್ತಿಲ್ವಾ? ವಾ, ನೋಡ, ಇವತ್ ದಿನ ನಾನು ಏನು ಹೇಳ್ದಜ್ಜಿ, ಅವತ್ತು ಬರೋ ಹೊಟ್ಟತಿಗೆ ಮತ್ತೆ ಸಾರು ಬೆಂದತೋ ಇಲ್ಲ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಐತ ಇಲ್ಲ, ಪೀಸ್ ಎಲ್ಲ ಮೆತ್ತ ಬೆಂದವ ಅಂತಂದು ನಾನು ಕರೆಕ್ಟಾಗಿ ನೋಡಿ ಹೇಳಿದ್ರೆ ನೀನು ಆಮೇಲೆ ಅದು ಉಪ್ಪು ಹುಳಿ ಖಾರ ಕಡಿಮೆ ಆಗಿತ್ತಂದ್ರೆ ಹಾಕಲ್ವೇ? ಅದಕ್ಕೆ ಹೇಳಿದ್ನಪ್ಪ, ಅವತ್ತು ಬರೋ ಹೊಟ್ಟತಿ ಸರಿ ಮಾಡ್ಕೊಂತಿ ಸಾರ ಅಂತಂದು. ನೀನು ಒಳ್ಳೆ ಕಣಜ್ಜಿ, ನಾನು ಕೋಳಿ ತಿನ್ನೋ ಆಸೆಗೆ ಹಂಗೆ ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ತಿಳ್ಕಂತೀಯ. ಹೋಗಜ್ಜಿ ಹೋಗಜ್ಜಿ. ಅಲ್ಲಲ್ಲ ಪಾಪ, ನೀನ್ ಎಂತ ನಾಟಗಾರ ನನ್ ಮಗ ಅಂತ ನನಗೆ ಗೊತ್ತಿಲ್ವೇ? ನಮ್ಮನೆ ದೇವ್ರ ಬುದ್ಧಿ ನನಗೆ ಗೊತ್ತಿಲ್ವೇ ಎಂತದು ಅಂತ ಹೇಳಿ. ಇವನ್ ನಾಟಕ ಮಾಡೋದ್ ಕಲ್ತಿದೀಯೋ?
ಹಾ, ನಾನು ಏನ್ ಹೇಳಿದ್ರು ಅಜ್ಜಿ ಕೊಂಡಿರ್ಬಿಡ್ತತಲ್ಲ. ನಾನ್ ಬೇಗ ಕೋಳಿ ಸಾರು ಮಾಡಿದ್ರೆ ಅವ ಅತ್ತೆಮ್ಮ ಬರೋ ಮುಟ್ಟತ್ತಿಗೆ ನಾನೇ ಮುಂಚೆ ಉಣ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಈ ಅಜ್ಜಿ ಬೇಗ ಕೊಂಡಿರ್ಬಿಡ್ತತಿ. ಹ್ಞೂ, ನಾನು ಏನಾರು ಹೇಳಿದೆ. ಯಾಕ ಪಾಪ ಸುಮ್ಮನಾಗ್ಬಿಟ್ಟೆ? ಏನಿಲ್ಲ ಕಣಜ್ಜಿ, ಅಜ್ಜ ಬಂತೇನ ಅಂತ ನೋಡ್ದೆ, ಊಟತ್ತಾದ್ರೂ ಬರ್ಲಿಲ್ವಲ್ಲ ಇವ ಅಜ್ಜ, ಕೋಳಿ ತಂತ ಇಲ್ಲ ಅಂತ ನೋಡ್ದೆ ಕಣಜ್ಜಿ. ಹ್ಞೂ ಕಣ್ಲ, ನಿಮ್ಮ ಅಜ್ಜ ಹೋಗಿ ಊಟತ್ತಾತು, ಊಟತ್ತಾದ್ರೂ ಬರ್ಲಿಲ್ಲ. ಹ್ಞೂ, ನಾನು ಬೇಗ ಬೇಗ ಹೋಗಿ ಮಸಾಲೆ ಹುರಿದು ಖಾರ ಹರಿತೀನಿ. ಹ್ಞೂ, ನೀನು ನಿಮ್ಮ ಅಜ್ಜ ಬಂತ ಇಲ್ಲ ಅಂತ ನೋಡು. ಹ್ಞೂ ಹ್ಞೂ ಕಣಜ್ಜಿ, ಆತು. ಹ್ಞೂ, ನೀನ್ ಬೇಗ ಹೋಗಿ ಖಾರ ಎಲ್ಲ ಹರ್ಕ. ಹ್ಞೂ, ಅಜ್ಜ ಬಂದ ತಕ್ಷಣ ಹೇಳ್ತೀನಿ. ಹಂಗ ಬಂದ ತಕ್ಷಣಕ್ಕೆ ಚಿಕನ್ ಹಂಗೆ ಹಾಕ್ಬಿಟ್ಟು ಹಂಗೆ ಸಾರು ರೆಡಿ ಮಾಡ್ಬಿಡಂತೆ. ಹ್ಞೂ, ಹೋಗ್ ಹೋಗ್, ಬೇಗ ಹೋಗು. ಅತ್ತೆಮ್ಮ ಬರೋ ಹೊತ್ತಕತಿ, ಹೋಗಜ್ಜಿ ಪಾಪ. ಹ್ಞೂ, ಅತ್ತೆಮ್ಮ ಪಾಪ ಹೊಟ್ಟಸ್ಕೊಂಡ್ ಬರ್ತಿರ್ತತಿ. ಹ್ಞೂ, ಬೇಗ ಹೋಗಜ್ಜಿ. ಲೇ, ಆಹಾ, ಎಷ್ಟ್ ಚೆನ್ನಾಗಿ ಬೆಲ್ಗ್ ಮಾತಾಡ್ತೀಯೋ. ಏ, ಒತ್ತಕತ್ ಹೋಗಜ್ಜಿ ಬೇಗ. ಪಾಪ ಅತ್ತೆಮ್ಮ ಅಪರೂಪಕ್ಕೆ ಬರ್ತೈತಿ, ಬೇಗ ಹೋಗು. ಹ್ಞೂ ಹ್ಞೂ ಕಣ್ಣ, ನಿಮ್ಮ ಅಜ್ಜ ಬಂದ ತಕ್ಷಣ ಕೂಗು. ಹ್ಞೂ, ಸರಿ ಕಣಜ್ಜಿ, ಆತು. ಆಹಾಹಾ, ಇವತ್ ನಮ್ಮ ಅತ್ತೆ ಮುನ್ನೆಪದಲ್ಲಿ ಕೋಳಿ ಸಾರು ಉಣ್ಬೋದು, ಮಜ್ಜವಾಗಿರುತ್ತೆ. ಹ್ಞೂ, ಅವ ಅತ್ತೆಮ್ಮ ಬರೋವಷ್ಟೊತ್ತಿಗೆ ಜಾಸ್ತಿ ಪೀಸ್ ಹಾಕ್ಯಂಡು ತಿಂದ್ಬಿಡ್ತೀನಿ. ಆಮೇಲೆ ಅವ ಅತ್ತೆಮ್ಮ ಬಂದ್ಮೇಲೆ ಆಮೇಲೆ ಒಜ್ಜಿ ನನಗೆ ಏನು ಹಾಕದೇ ಇಲ್ಲ. ಹ್ಞೂ, ಅವ ಅತ್ತೆಮ್ಮ ಮತ್ತೆ ಅತ್ತೆಮ್ಮ ಮಗಳಿಗೆ ಹಾಕ್ಬಿಡ್ತತಿ. ಹ್ಞೂ, ಆಕೆ ಬರೋವಷ್ಟೊತ್ತಿಗೆ ಹ್ಞೂ ಐರಿ ಮೊಟ್ಟೆ ಎಲ್ಲ ಹಾಕ್ಸ್ಕೊಂಡು ತಿಂದ್ಬಿಡ್ಬೇಕು. ಇಲ್ಲ ಅಂದ್ರೆ ಅತ್ತೆಮ್ಮ ಮಗಳಿಗೆ ಹಾಕು ಅಂದ ತಕ್ಷಣ ಹಾಕ್ಬಿಡ್ತತಿ ಒಜ್ಜಿ. ಆಹಾ, ನಮ್ಮನೇಲಿ ಇವತ್ತು ಕೋಳಿ ಸಾರು. ಆಹಾ, ನಮ್ಮನೇಲಿ ಇವತ್ತು ಕೋಳಿ ಸಾರು. ಅಜ್ಜಮ್ಮ ಮಗಳು ಅತ್ತಮ್ಮ ಬರ್ತಾವಳೆ. ಅಜ್ಜಮ್ಮನ ಮಗಳು ಅತ್ತಮ್ಮ, ಅತ್ತಮ್ಮನ ಮಗಳು ಬರ್ತಾವಳೆ. ನಮ್ಮನೇಲಿ ಇವತ್ತು ಕೋಳಿ ಸಾರು, ನಮ್ಮನೇಲಿ ಇವತ್ತು ಕೋಳಿ ಸಾರು. ನಮ್ಮಜ್ಜ ಎಲ್ಗೋತು, ಈಟತ್ತಾದ್ರೂ ಬರ್ಲಿಲ್ಲ. ಕೋಳಿ ತರಕೋಗಿದ್ ನಮ್ಮಜ್ಜ ಈಟತ್ತಾದ್ರೂ ಬರ್ಲಿಲ್ಲ. ಮಸಾಲೆ ಎಲ್ಲ ರೆಡಿ ಮಾಡಿದ ನಮ್ಮಜ್ಜಿ ಕಾದು ಕಾದು ಕುಳಿತೈತೆ. ಅಜ್ಜಜ್ಜ ಎಲ್ಲಿದೀಯ, ಬೇಗ ಬಾರಜ್ಜ. ನಾನಿವತ್ತು ಕೋಳಿ ಸಾರು ಉಣ್ಬೇಕು, ಮೊದ್ಲು ಬಾರಜ್ಜ. ಇಲ್ಲಾಂದ್ರೆ ಅತ್ತೆಮ್ಮ ಬಂದು ಅತ್ತೆಮ್ಮ ಮಗಳು ಬಂದು ಎಲ್ಲ ತಿಂದಾಕ್ಬಿಡ್ತಾರೆ, ನನಗೇನು ಸಿಗಲ್ಲ. ಬೇಗ ಬಾರಜ್ಜ, ಕೋಳಿ ತಂಬರಜ್ಜ. ಅಜ್ಜಿ ಸಾರು ಮಾಡ್ತಾಳೆ, ನಾನೆಲ್ಲ ಉಣ್ತೀನಿ.
ಲೇ ಪಾಪ, ಬರ್ಲಾ ಇಲ್ಲಿ.
ಆ, ಅಜ್ಜ ಬಂತು ಅಜ್ಜಿ, ಅಜ್ಜ ಬಂತು. ಬೇಗ ಮಸಾಲೆ ಎಲ್ಲ ರೆಡಿ ಮಾಡ್ಕ್ಯಾ, ಚಿಕನ್ ತಂತು, ಬೇಗ ಪಾತ್ರೆಗೆ ಹಾಕಿ ಸಾರ್ ಮಾಡು.
ಲೇ ಹುಡ್ಗ, ಅದ್ಯಾಕಂಗ್ ಕುಕ್ಕೆಂತಿಲ್ಲ? ತಗ, ನಿಮ್ಮ ಅಜ್ಜಿ ಕೊಡೋಗಿದನ.
ಹ್ಮ್, ಕೊಡಜ್ಜ ಬೇಗ. ಯೋಟತ್ ಮಾಡ್ತೀಯ, ಇಷ್ಟೊತ್ತನ ಹೋಗೋದು ಕೋಳಿ ತರಕ್ಕೆ? ಎಷ್ಟೊತ್ತಂತ ಅಜ್ಜಿ ಕಳಿಸಿ ಈಗ ಬಂದಿಯಲ್ಲ.
ಏಯ್ ತಗೊಳ್ಳ, ಬಾಯಿ ಮುಚ್ಕೊಂಡು ಕೊಡೋಗ್ಲ ನಿಮ್ಮ ಅಜ್ಜಿ ಕೈಗೆ. ಓ, ಬಂದ್ಬಿಟ್ಟ ಯೋಟ ತಾತು ಹೋಗಿ ಅಂತ ಹೇಳಕ್ಕೆ. ಹಾಂ, ಇವ್ನು ಶಾಪಿಗೆ ಹೋಗಿದ್ರೆ ಗೊತ್ತಾಕತ್ತಲ್ಲಿ ಜನ ನಿಂತಿರ್ತಾರಲ್ಲಿ. ಹಾಂ, ಬೆಳಗ್ಗೆನೆ ನಿಂತ್ಬಿಡ್ತಾರೆ ಜನಗಳು. ಹಾಂ, ಅವ್ರನ್ನೆಲ್ಲ ತಡೆ ಇಸ್ಕೊಂಡ್ ತಗೊಂಬರ್ಬೇಕಲ್ಲ.
ಸರಿ ಆತಾತ್ ಕೊಡಜ್ಜ, ಏನ್ ವಟ ವಟ ಅಂತೀಯ? ಬೇಗ ಒತ್ತಾಕತ್ತಲ್ಲ ಅಜ್ಜಿ ಕೋಳಿ ಸಾರ್ ಮಾಡಕ್ಕೆ. ಅತ್ತೆಂ ಬೇರೆ ಬೇಗ ಬರ್ತದಂತ, ಕೊಡು ಕೊಡು. ಹ್ಞೂ, ಹೋಗು ಹೋಗು, ಅಲ್ಲಿ ಹೊರಗೆ ಕಾಯ್ಕೊಂಡ್ ಕುತ್ಕೋ ಹೋಗಲ್ಲಿ. ಅತ್ತೆಂ ಬಂದಿತ್ತು, ನೋಡ್ಕೊಂತ ಕುತ್ಕೋ ಹೋಗು.
ಅಲ್ಲ, ಇವನೇನು ಹಿಂಗೆ ಮಾತಾಡ್ತಾನೆ?
ಅಜ್ಜಿ, ತಗೊಳಜ್ಜಿ ಬೇಗ. ವಾ, ಬಂತೇನಲ್ಲ ನಿಮ್ಮ ಅಜ್ಜ, ತಂಬರ ತಂಬರ ಗಾಳ. ಅಜ್ಜಿ ತಗೊಳಜ್ಜಿ, ಬೇಗ ಬೇಗ ಮಾಡ್ಬಿಡು ಸಾರ. ನಾನು ಹೇಳಿದ್ನಲ್ಲ, ಸಾರ ಆದ ತಕ್ಷಣನೇ ನನಗೆ ಕೊಟ್ಬಿಡ್ಬೇಕು. ಉದಕ್ಕೆ ಹೆಂಗೈತೆ ಅಂತ ನೋಡಿ, ಪೀಸ್ ಬೆಂದವ ಇಲ್ಲ ಅಂತ ನೋಡ್ತೀನಿ. ತಗ ತಗ, ಬೇಗ ಮಾಡೋಗು. ಓ, ನೋಡ್ದೇನ ಜೀವನ, ಕೋಳಿ ಸಾರ ಆದ ತಕ್ಷಣನೇ ಇವನಿಗೆ ಕೊಡ್ಬೇಕಂತೆ ದೊಡ್ಡ ಮನುಷ್ಯಗೆ. ಉಪ್ಪು ಖಾರ ಹುಳಿ ಇಲ್ಲ ಸರಿ ಐತಾ, ಪೀಸ್ ಬೆಂದವ ಇಲ್ಲ ಅಂತ ನೋಡಕ್ಕೆ ಈ ಮನೆ ದೊಡ್ಡ ಯಜಮಾನಿಗೆ ಕೊಡ್ಬೇಕಂತೆ. ಅದಕ್ಕೆ ಕಾಯ್ಕೊಂಡ್ ಕುತ್ಕೊಂಡ್ ನಾನು.
ಓ, ಅದಕ್ಕೇನು ನೀನು ಹೊರಗೆ ಹೋಗಿ ಕೂತ್ಕೊಳ್ಳಜ, ಅತ್ಯಂ ಬರ್ತತ್ ನೋಡ್ಕೆಂತ ಅಂತ ಹೇಳಿದ್ದು. ಓ.
ಏ, ನಾನು ಏನ್ ಮಾತಾಡಿದ್ರು ಇವ ಅಜ್ಜ ಅಜ್ಜಿ ತಪ್ಪು ತಿಳ್ಕೊಂತಾರಪ್ಪ. ಏನ ಪಾಪ ಮಗಳು ಬರ್ತದಳೆ, ಹೋಗ್ ಕಾಕೆ ಅಂತ ಕೂತ್ಕೊಳ್ಳಜ ವಾರಾಗೆ ಅಂತ ನಾನ್ ಇವ ಅಜ್ಜಿಗೆ ಹೇಳಿದ್ರೆ ಇವ ಅಜ್ಜ ನನಗೆ ಅಂತತಿ. ಈ ಅಜ್ಜಿ ನೋಡ್ತೀಯ, ಬೇಗ ಸಾರ್ ಮಾಡಜ್ಜಿ, ಉಪ್ಪು ಹುಳಿ ಖಾರ ಕರೆಕ್ಟ್ ಐತ ಇಲ್ಲ, ಪಾಪ ಒತ್ತೆ ಬೇಜಾರ್ ಮಾಡ್ಕೊಂತ ಏನಾರ ಕಡಿಮೆ ಇದ್ರೆ ಅಂತ ಹೇಳಿ, ನಾನ್ ನೋಡ್ತೀನಿ, ಚೆಕ್ ಮಾಡ್ತೀನಿ ಕೊಡಜ್ಜಿ ಅಂತ ಹೇಳಿದ್ರೆ ಇವ ಅಜ್ಜಿ ಇನ್ನೇನೋ ತಿಳ್ಕೊಂತತಿ. ಏ ಹೋಗ್ರಪ್ಪ ಅತ್ತಾಗೆ, ನಾನೇನು ಹೇಳಿದ್ರೆ ನೀವಿಬ್ರು ಇನ್ನೇನೋ ಅರ್ಥ ಮಾಡ್ಕೊಂತೀರ.
ಲೇ ಕಳ್ಳ, ನಿನ್ ಬುದ್ಧಿ ಏನಂತ ಗೊತ್ತು ಬಿಡ್ಲಾ?
ಹ್ಞೂ ಕಣಜ್ಜ, ನಮ್ಮನೆ ಯಾಮಾರ್ಸಕ್ ನೋಡ್ತಾನ ನೋಡು, ಏನಾನ ಹೇಳಿ. ಆ.
ಹ್ಞೂ, ಹೋಗು ಹೋಗು, ಬೇಗ ಸಾರು ಮಾಡಿ ಈ ನಮ್ಮ ಮನೆ ಯಜಮಾನ ಕೊಡು. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಐತಾ, ಪೀಸ್ ಬೆಂದವಿಲ್ಲ ಅಂತ ನೋಡ್ತಾನೆ. ಹ್ಞೂ, ಯಜಮಾನಲ್ಲ ಅವನು, ನೋಡಿ ಹೇಳ್ತಾನೆ. ನೀನು ಏನಾರ ಕಡಿಮೆ ಇದ್ರೆ ಹಾಕುವಂತೆ. ಹ್ಞೂ, ಹೋಗು ಹೋಗು.
ಪಾಪ ಇಲ್ಲೇ ಕುತ್ಕ. ಸಾರ ಆದ ತಕ್ಷಣ ಹೇಳ್ತೀನಿ, ತಂದು ಕೊಡ್ತೀನಿ ನೋಡುವಂತೆ. ಹ್ಞೂ ಕಣಜ್ಜಿ, ಬೇಗ ಹೋಗಜ್ಜಿ, ಬೇಗ ಮಾಡು. ಅತ್ತಂ ಬರೋ ಹೊತ್ತಾತು, ಟೈಮ್ ನೋಡಲಿ, ಮಧ್ಯಾಹ್ನ ಆಗ್ ಬಂತು, ಹೋಗು ಹೋಗು. <laughs> ಏನು ಹುಚ್ಚು ಹುಡುಗನಪ್ಪ ಇದು, ಕೋಳಿ ಸಾರು ಉಣ್ಣ ಆಸೆಗೆ ಬೇಗ ಹೋಗಜ್ಜಿ, ಅತ್ತೆಂಬರ ಹೊತ್ತಾತು ಅಂತ ಹೇಳ್ತತಿ.
ಆಹಾ ಗೆಳೆಯರೇ, ಇವತ್ ನಮ್ಮ ಮನೇಲಿ ಕೋಳಿ ಸಾರು. ನಮ್ಮ ಅಜ್ಜಿ ಕೋಳಿ ಸಾರು ಮಾಡು ಮಾಡು ಅಂದ್ರೆ ಮಾಡ್ತಾನೆ ಇರ್ಲಿಲ್ಲ. ಈಗ ನಮ್ಮ ಅತ್ತೆಮ್ಮ ಬರ್ತೈತೆ ಅಂತ ಹೇಳಿ ನಮ್ಮ ಮನೆಗೆ ಇವತ್ತು ಕೋಳಿ ಸಾರು ಮಾಡ್ತೈತಿ. ನಮ್ಮ ಅತ್ತೆಮ್ಮ ಬರೋವಷ್ಟೊತ್ತಿಗೆ ನಾನೇ ಕೋಳಿ ಸಾರ ಮೊದ್ಲು ಉಂಡು ಬಿಡ್ತೀನಿ. ನೋಡಿದ್ರಲ್ಲ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಕೋಳಿ ಸಾರು ಊಟ ಮಾಡೋ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.